ನಮಸ್ಕಾರ. ಈ ಜೀವನದ ಓಡಾಟದಲ್ಲಿ ನಿಮಗೆ ನೆಮ್ಮದಿ ಸಿಗ್ತಾ ಇದೆಯೇ? ಮನಸ್ಸಿನ ಭಾರ ಇಳಿಸಿ ಹೊಸ ದಾರಿ ಕಂಡುಕೊಳ್ಳಲು ನೀವು ಸಿದ್ಧರಿದ್ದೀರಾ? ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಂಜಿತಾ. ಇದು ನಮ್ಮ ಚಾನಲ್ Degula daari. ಇಲ್ಲಿ ನಾವು ಮೂರು ವಿಷಯಗಳ ಬಗ್ಗೆ ಆಳವಾಗಿ ಅರ್ಥಕೊಳ್ತೀವಿ: ದೇಗುಲಗಳು, ಆಚಾರಗಳು ಹಾಗೆ ಮಾನಸಿಕ ಆರೋಗ್ಯ. ಮೊದಲನೇದಾಗಿ ದೇವರ ದರ್ಶನ. ಐತಿಹಾಸಿಕ ಪ್ರಸಿದ್ಧವಾದ ದೇವಸ್ಥಾನಗಳಿಗೆ ಭೇಟಿ, ಅಲ್ಲಿಯ ಕತೆಗಳು ಹಾಗೂ ವಾಸ್ತುಶಿಲ್ಪಗಳ ಬಗ್ಗೆ ತಿಳಿಯುತ್ತೇವೆ. ಎರಡನೇದಾಗಿ ಆಚರಣೆಗಳ ಅರ್ಥ. ನೀವು ಪ್ರತಿನಿತ್ಯ ಮಾಡುವ ಸರಳವಾದ ಪೂಜೆ ಅಥವಾ ಸಂಕೀರ್ಣ ಆಚರಣೆಗಳ ಹಿಂದೆ ಇರುವಂತ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಅರ್ಥವನ್ನ ಕಂಡುಕೊಳ್ತೇವೆ. ಮೂರನೇದಾಗಿ ಮನಸ್ಸಿನ ಶಾಂತಿ. ಈ ಆಧ್ಯಾತ್ಮಿಕ ಮಾರ್ಗಗಳನ್ನು ಮಾನಸಿಕ ಆರೋಗ್ಯ ಸುಧಾರಣೆಗೆ ಹೇಗೆ ಬಳಸಬಹುದು ಎಂಬುದನ್ನ ಚರ್ಚಿಸುತ್ತೇವೆ. ನಿಮ್ಮ ಆಧ್ಯಾತ್ಮಿಕ ಪ್ರಯಾಣ ಮತ್ತು ಮನಸ್ಸಿನ ಶಾಂತಿಗಾಗಿ ದೇಗುಲ ದಾರಿಯಲ್ಲಿ ನಮ್ಮೊಂದಿಗೆ ಹೆಜ್ಜೆ ಹಾಕಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತಲು ಮರೆಯಬೇಡಿ. ಧನ್ಯವಾದಗಳು.